ಕೆ ಆರ್ ಪುರಂ, ಬೆಂಗಳೂರು ನಗರ ಜಿಲ್ಲೆ ಕೆ ಆರ್ ಪುರಂ ಮತ್ತು ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಮಾದಿಗ ಸಮುದಾಯದ ಆದಿ ಜಾಂಭವ ಜನ ಸಂಘ ಮುಖಂಡರ ಸಭೆ ನಡೆಯಿತು. ಕರ್ನಾಟಕ ಸರ್ಕಾರವು ಹಿಂದುಳಿದ ವರ್ಗಗಳ ಇಲಾಖೆಯಿಂದ ಜಾತಿ ಸಮೀಕ್ಷೆಯನ್ನು ನಡೆಸುತ್ತಿದ್ದು, ಸಮೀಕ್ಷೆಯಲ್ಲಿ ನಗರ ಪ್ರದೇಶಗಳಲ್ಲಿನ ಮಾದಿಗ ಸಮುದಾಯದ ಪ್ರತಿಯೊಬ್ಬರೂ ಜಾತಿ ಸಮೀಕ್ಷೆ ನಡೆಸಲು ಬರುವಂತಹ ಅಧಿಕಾರಿಗಳಿಗೆ ಧರ್ಮ ಹಿಂದೂ, ಜಾತಿ ಮಾದಿಗ ಎಂದು ಕಾಲಂ ನಂಬರ್ ಸೊನ್ನೆ ಆರು ಒಂದು ನಲ್ಲಿ ಬರೆಸಿ, ಸಂಪೂರ್ಣ ಮಾಹಿತಿಯನ್ನು ನೀಡಲು ಕೋರಿದ ಆದಿ ಜಾಂಭವ ಜನ ಸಂಘದ ರಾಜ್ಯ ಅಧ್ಯಕ್ಷರಾದಂತಹ ಮುನಿಕೃಷ್ಣಯ್ಯ. ಇದೇ ಸಂದರ್ಭದಲ್ಲಿ ಹೊಸಕೋಟೆ ಟೌನ್ನ ಮಾಜಿ ಪುರಸಭೆ ಸದಸ್ಯರಾದಂತಹ ವಿಜಯಕುಮಾರ್ ಮಾತನಾಡಿ, ನಮ್ಮ ರಾಜ್ಯದ ಮಾದಿಗ ಸಮುದಾಯದ ಮುಖಂಡರುಗಳಾದಂತಹ K H Muniyappa, A Narayanaswamy, H Anjaneya, R V Timmapur, Govinda Karjol ಸೇರಿದಂತೆ ಎಲ್ಲಾ ಪಕ್ಷಗಳ ಮುಖಂಡರು ಬೆಂಗಳೂರಿನಲ್ಲಿ ಜಾತಿ ಗಣತಿಯಲ್ಲಿ ಭಾಗವಹಿಸಲು ನಮ್ಮ ಸಮುದಾಯದ ನಿಖರ ಮಾಹಿತಿ ನೀಡಿ, ಹೆಚ್ಚಿನ ಜನಸಂಖ್ಯೆ ಇರುವ ಬಗ್ಗೆ ಸರ್ಕಾರಕ್ಕೆ ಮಾಹಿತಿ ಬಂದರೆ, ಸಾಮಾಜಿಕ ಶೈಕ್ಷಣಿಕವಾಗಿ ಅಭಿವೃದ್ಧಿಪಡಿಸಲು ಯಾವೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಮತ್ತು ಎಷ್ಟು ಮೀಸಲಾತಿ ನೀಡಬೇಕೆಂಬುದು ಸರ್ಕಾರ ನಿರ್ಣಯಿಸುತ್ತದೆ, ಹಾಗಾಗಿ ಪ್ರತಿಯೊಬ್ಬ ಮಾದಿಗ ಸಮುದಾಯದ ಸದಸ್ಯರು ಜಾತಿ ಗಣತಿಯಲ್ಲಿ ತಮ್ಮ ಸಮುದಾಯದ ಹೆಸರನ್ನು ಕಲಂ ನಂಬರ್ ಸೊನ್ನೆ ಆರು ಒಂದು ರಲ್ಲಿ ಮಾದಿಗ ಎಂದು ಬರೆಸಬೇಕೆಂದು ತಿಳಿಸಿದ್ದಾರೆ ಎಂದು ಜಾತಿ ಕಾಲಂನಲ್ಲಿ ಮಾದಿಗ ಎಂದು ಬರೆಸಬೇಕೆಂದು ಮನವಿ ಮಾಡಿದರು. ಮಾದಿಗ ಸಮುದಾಯದ ಸರ್ಕಾರಿ ನೌಕರರು ಸರ್ಕಾರದ ಆದೇಶಗಳನ್ನು ಚಾಚೂ ತಪ್ಪದೆ ಪಾಲಿಸಿ, ನಮ್ಮ ಸಮುದಾಯದ ಪ್ರತಿಯೊಬ್ಬ ನೌಕರರು ಸಹ ತಮ್ಮ ವ್ಯಾಪ್ತಿಯಲ್ಲಿರುವ ಸಮುದಾಯಗಳ ಕುಟುಂಬಗಳನ್ನು ಜಾತಿ ಸಮೀಕ್ಷೆಯಲ್ಲಿ ಭಾಗವಹಿಸಿ ಹಿಂದೂ ಧರ್ಮ ಕಾಲಂ ನಂಬರ್ ಸೊನ್ನೆ ಆರು ಒಂದು ಮಾದಿಗ ಎಂದು ಬರೆಸಬೇಕೆಂದು ಆದಿ ಜಾಂಬವ ಜನಸಂಘದ ಇಜೆಎಸ್ನ ಮಾದಿಗ ಸರ್ಕಾರಿ ನೌಕರ ಸಂಘದ ರಾಜ್ಯ ಅಧ್ಯಕ್ಷರಾದಂತಹ ಸಿಎಂ ನಟರಾಜ್ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಇಜೆಎಸ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ನರಸಿಂಹಯ್ಯ, ಆದಿ ಜಾಂಭವ ಜನ ಸಂಘದ ರಾಜ್ಯ ಉಪಾಧ್ಯಕ್ಷರಾದಂತಹ ರಾಮಾಂಜಿ ವೈ ಗುರಪ್ಪ, ಆದಿ ಜಾಂಭವ ಜನ ಸಂಘ ರಾಜ್ಯ ಮುಖಂಡರಾದಂತಹ ನಿಂಬೆಕಾಯಿಪುರದ ರಾಜಣ್ಣ, ಆದಿ ಜಾಂಬವ ಜನ ಸಂಘದ ನೂತನವಾಗಿ ಬೆಂಗಳೂರು ಪೂರ್ವ ತಾಲೂಕು ಹಂಗಾಮಿ ಅಧ್ಯಕ್ಷರಾಗಿರುವ ಮಾರತ್ಹಳ್ಳಿ ಬಸವರಾಜ್, ಹೊಸಕೋಟೆ ತಾಲೂಕಿನ ಭೂ ನ್ಯಾಯಮಂಡಳಿ ಸಮಿತಿ ಸದಸ್ಯರಾದಂತಹ ಶ್ರೀನಿವಾಸ್, ಹರೀಶ್ ಚಕ್ರವರ್ತಿ, ನಾರಾಯಣಪ್ಪ, ನಿಂಬೆಕಾಯಿಪುರದ ಮುನಿಕೃಷ್ಣಪ್ಪ, ನಾಗರಾಜ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಮಾದಿಗ ಸಮುದಾಯದ ಪ್ರತಿಯೊಂದು ಕುಟುಂಬವೂ ಜಾತಿಗಣತಿಯಲ್ಲಿ ಭಾಗವಹಿಸಲು ಪ್ರತಿ ಏರಿಯಾಗಳಿಗೆ ಭೇಟಿ ನೀಡಲು ಚರ್ಚಿಸಲಾಯಿತು.
ಏನು ಜಾಸ್ತಿ ಆಸ್ತಿ ಏನಿಲ್ಲ. ಇಲ್ಲಿ ಯಾರನ್ನ ಕನ್ವರ್ಟ್ ಆಗಿ ಆ,
ಏನು ನಾಗಮೋಹನ್ ದಾಸ್ ವರದಿ ಪ್ರಕಾರ ನಮ್ಮ ಮಾದಿಗರಿಗೆ ಆರು ಪರ್ಸೆಂಟ್ ಒಳ ಮೀಸಲಾತಿ ಸಿಕ್ಕಿದೆ.
ಅದು ಸದ್ಯಕ್ಕೆ ವೈಜ್ಞಾನಿಕವಾಗಿ ಇದೆ. ಅದರ ಬಗ್ಗೆ ಬೇರೆ ಬೇರೆಯವರೆಲ್ಲ ಇತರೆ ಜಾತಿಯವರೆಲ್ಲ ಅಬ್ಜೆಕ್ಷನ್ ಮಾಡ್ತಾ ಇರ್ಬೋದು, ಆದರೂ ಕೂಡ ಅದು ಸದ್ಯಕ್ಕೆ ಸೂಕ್ತವಾಗಿದೆ. ಇಲ್ಲಿ ಏನೀಗ ಹಿಂದುಳಿದ ವರ್ಗಗಳಿಂದ ಮತ್ತೊಂದು ಜಾತಿ ಸಮೀಕ್ಷೆ ಆಗ್ತಾ ಇದೆ. ಇಲ್ಲಿ ಆಗ್ತಾ ಇರೋ ಸಮಸ್ಯೆ ಏನಂದರೆ, ಈ ಸಮೀಕ್ಷೆಯಲ್ಲಿ ರಾಜ್ಯದ ಗ್ರಾಮಾಂತರ ಪ್ರದೇಶಗಳಲ್ಲಿ ಸಮೀಕ್ಷೆ ತುಂಬ ಚೆನ್ನಾಗಾಗಿದೆ. ತೊಂಬತ್ತು ಪರ್ಸೆಂಟಿಂದ ನೂರು ಪರ್ಸೆಂಟ್ವರೆಗೂ ಎಲ್ಲರೂ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಸಮೀಕ್ಷೆ ಅಲ್ಲಿ ಯಶಸ್ಸು ಕಂಡಿದೆ. ಏನು ಬೆಂಗಳೂರು ನಗರ ಜಿಲ್ಲೆಯಲ್ಲಿ, ಬೆಂಗಳೂರು ನಗರ ಮಾತ್ರ ಅಲ್ಲ, ನಗರ ವ್ಯಾಪ್ತಿ ಇರುವಂಥ ಪ್ರದೇಶಗಳಲ್ಲಿ ಸಮೀಕ್ಷೆಗಳು ತುಂಬ ಕುಂಠಿತವಾಗಿದೆ. ಕಾರಣ ಏನಂದರೆ, ನಗರವಾಸಿಗಳಲ್ಲಿ ಜಾತಿ ಪ್ರಜ್ಞೆಯ ಕೊರತೆನೋ ಏನೋ ಗೊತ್ತಾಗ್ತಾ ಇಲ್ಲ, ಅಲ್ಲಿ ಯಾರೂ ಕೂಡ ಮುಂದೆ ಬರ್ತಾ ಇಲ್ಲ ಜಾತಿ ಹೆಸರು ಹೇಳ್ಕೊಂಡು. ಸೊ ಇಲ್ಲಿ ಏನಾಗಿದೆ ಅಂದರೆ, ಬೆಂಗಳೂರಲ್ಲಿ ಹದಿಮೂರು ಲಕ್ಷ ಜನ ಸಂಖ್ಯೆ ಇದ್ರೂ ಕೂಡ ನಮಗೆ ಇಲ್ಲಿ ಮಾಹಿತಿ ಸಿಗ್ತಾ ಇರೋದು ಮೂವತ್ತು ಪರ್ಸೆಂಟ್ ಮಾತ್ರ ಮಾದಿ ಈ ಸಮೀಕ್ಷೆ ಆಗಿದೆ. ಅದರಲ್ಲಿ ಮಾದಿಗರು ಹೆಚ್ಚಾಗಿ ಈ ವರದಿ ಕೊಡೋದ್ರಲ್ಲಿ, ಮಾಹಿತಿ ಕೊಡೋದ್ರಲ್ಲಿ ತುಂಬಾ ಹಿಂದು ಹಿಂದುಳಿದಿದ್ದಾರೆ. ಈ ಕಾರಣಕ್ಕೋಸ್ಕರ ಇಲ್ಲಿ ನಾವು ತುಂಬಾ ಹಿನ್ನಡೆ ಅನುಭವಿಸ್ತಾ ಇದ್ದೀವಿ. ಜನಾಂಗದ ನಮ್ಮ ಪ್ರಮುಖರಲ್ಲಿ ನಾವು ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ತಾವು ಧೈರ್ಯವಾಗಿ ಇದೊಂದು ಸಮೀಕ್ಷೆ ಸಾಮಾಜಿಕ ಶೈಕ್ಷಣಿಕವಾಗಿ ನಮ್ಮ ಜನಾಂಗ ಮೇಲೆ ಬರಬೇಕಾದ್ರೆ, ಮುಂದುವರಿಬೇಕಾದ್ರೆ, ನಾಳೆ ದಿನ ಉದ್ಯೋಗ ಶಿಕ್ಷಣ ಪಡಿಬೇಕಾದ್ರೆ ಈ ಸಮೀಕ್ಷೆಯಲ್ಲಿ ನಿಖರವಾದ ಒಂದು ಮಾಹಿತಿಯನ್ನ ನಾವು ಕೊಡಲೇಬೇಕಾಗುತ್ತೆ. ಇವತ್ತು ನಾವು ಇದರಿಂದ ಸ್ವಲ್ಪ ಹಿಂದೆ ಹೋಗಿ ಮುಂದೆ ನಮಗೆ ನಾವು ಪಶ್ಚಾತ್ತಾಪ ಪಡುವಂತ ಕೆಲಸಗಳಾಗಬಾರ್ದು. ಹಾಗಾಗಿ ಈ ಒಂದು ವರದಿನಲ್ಲಿ ತಾವು ದಯವಿಟ್ಟು ಏನು ಈ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಸಮೀಕ್ಷೆಯ ಅವಧಿ ಇದೆ, ಅಷ್ಟರೊಳಗಡೆ ತಾವು ಎಲ್ಲಿ ಯಾರು ಈ ಒಂದು ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಲಿಲ್ವೋ ಎಲ್ಲರೂ ಕೂಡ ದಯವಿಟ್ಟು ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಬೇಕು. ನಿಖರವಾಗಿ ತಾವು ಮಾದಿಗ ಅಂತಾನೆ ಬರೆಸಬೇಕಾಗುತ್ತೆ. ಇಲ್ಲಿ ಏನು ಕೆಲವೆಲ್ಲ ನಮ್ಮ ಸಮುದಾಯದವರೇ ಕೆಲವರೆಲ್ಲ ಕ್ರಿಶ್ಚಿಯನ್ ಆಗಿ ಎಲ್ಲ ಕನ್ವರ್ಟ್ ಆಗಿದ್ದಾರೆ. ನೀವು ಯಾವುದೇ ಅವರನ್ನಾದ್ರೂ ಮುಕ್ಕೊಳ್ರಿ, ಅದರಲ್ಲಿ ಅಬ್ಜೆಕ್ಷನ್ ಇಲ್ಲ. ನಮಗೆ ಮುಂದಿನ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳು ನಮಗೆ ನಿಖರವಾಗಿ ನಮಗೆ ತಲುಪಬೇಕಾದ್ರೆ ನಾವು ಈ ಸಮಾಜದಲ್ಲಿ ಏನು ನಾವು ಹಿಂದುಳಿದಿದ್ದೀವಿ, ತುಂಬಾ ಅನಾನುಕೂಲವಾಗಿ ಬದುಕ್ತಾ ಇದ್ದೀವಿ. ನಾವು ಕೂಡ ಸರಿಸಮಾನವಾಗಿ ಸಮಾಜದಲ್ಲಿ ಬೆಳಿಬೇಕಾದ್ರೆ ನಾವು ನಿಖರವಾದ ಒಂದು ಮಾಹಿತಿಯನ್ನು ಕೊಡಬೇಕು. ನೀವು ಧರ್ಮದ ಕಾಲಮಲ್ಲಿ ಹಿಂದೂ ಅಂತ ಬರೆಸಿ, ಜಾತಿ ಕಾಲಮಲ್ಲಿ ಮಾದಿಗ ಅಂತ ಬರೆಸಿ, ಅದರಲ್ಲಿ ಸೀರಿಯಲ್ ನಂಬರ್ ಕೊಟ್ಟಿದ್ದಾರೆ ಅರವತ್ತೊಂದು ಅಂತ ಹೇಳಿ, ಅದನ್ನ ನೀವು ಇದು ಮಾಡಿ. ಯಾಕಂದ್ರೆ ಇದೇನು ಹೊಸದಾಗಲ್ಲ, ಈ ಹಿಂದೆ ಎಲ್ಲ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರಚಾರ ಆಗಿದೆ ಈ ಒಳ ಮೀಸಲಾತಿ ವಿಚಾರದಲ್ಲಿ. ತಾವು ಎಲ್ಲಿ ಕೂಡ ಇದ್ರ ಬಗ್ಗೆ ಕಣ್ಮುಚ್ಕೊಂಡು ಕೂರಬೇಡಿ. ಈ ಒಂದು ಇಪ್ಪತ್ನಾಲ್ಕನೇ ತಾರೀಕು ಒಳಗಡೆ ಯಾರ್ಯಾರು ಸಮೀಕ್ಷೆಗೆ ಒಳಪಡಲಿಲ್ವೋ ಎಲ್ಲರೂ ಕೂಡ ಮುಂದೆ ಬಂದು ಈ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಬೇಕು. ಪಾಲ್ಗೊಂಡು ತಮ್ಮ ಮಾಹಿತಿಗಳನ್ನ ಹೇಳಿ ಈ ಸಂದರ್ಭದಲ್ಲಿ ನಾವು ತಮ್ಮ ಎಲ್ಲರಲ್ಲೂ ಮನವಿ ಮಾಡಿಕೊಡ್ತಾ ಇದ್ದೀವಿ. ನೀವು ಯಾವುದೇ ಕಾರಣಕ್ಕೂ ಇಲ್ಲಿ ಹಿಂದೆ ಮುಂದೆ ನೋಡಬಾರದು. ಸಮಾಜದ ಒಂದು ಕಟ್ಟಕಡೆಯ ಜನಾಂಗ ಮುಂಚೂಣಿಗೆ ಬರಬೇಕಾದ್ರೆ ಇಂಥ ಒಂದು ಸಮೀಕ್ಷೆಗಳಲ್ಲಿ ನಾವು ಪಾಲ್ಗೊಳ್ಳಬೇಕು, ನಮ್ಮ ಮಾಹಿತಿಗಳನ್ನು ಕೊಡಬೇಕು. ಇದೇನಾಗಿ ಈಗೇನಾಗಿದೆ, ಈಗ ನಾಗಮೋಹನ್ ದಾಸ್ ವರದಿ ಆಯಿತು, ಹಿಂದುಳಿದ ವರ್ಗದ ಸಮೀಕ್ಷೆ ಆದಮೇಲೆ ಮತ್ತೊಮ್ಮೆ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ರಾಷ್ಟ್ರೀಯ ಜನಗಣತಿ ಅಂತ ಒಂದು ಬರುತ್ತೆ. ಸೊ ಅಲ್ಲಿ ಕೂಡ ಎಲ್ಲಾ ಜಾತಿ ಜನಾಂಗದನ್ನ ಸೆಂಟ್ರಲ್ ಗೌರ್ಮೆಂಟ್ನವರು ಸಮೀಕ್ಷೆ ಮಾಡ್ತಾರೆ. ಅಲ್ಲಿ ಕೂಡ ನಾವು ಒಂದು ಏನು ನಾವು ವಾಸ್ತವವಾಗಿದ್ದೀವಿ ಆ ಮಾಹಿತಿಯನ್ನು ಕೊಡಬೇಕಾಗುತ್ತೆ. ಈಗ ನಮಗೆ ಸಿಕ್ಕಿರುವಂತಹ ಆರು ಪರ್ಸೆಂಟು ಆ ಒಂದು ಸಮೀಕ್ಷೆಯಲ್ಲಿ ಇನ್ನೂ ಹೆಚ್ಚಾಗುವಂತ ಸಾಧ್ಯತೆಗಳಿದೆ. ಯಾಕಂದ್ರೆ ಈಗೇನು ನಾವು ಇಲ್ಲಿ ಸಮೀಕ್ಷೆಗೆ ಒಳಪಡದೆ ನಾನಾ ಕಾರಣಗಳಿಂದ ದೂರ ಇದ್ದೀವೋ ಆ ಸಂದರ್ಭದಲ್ಲಿ ನಾವು ಆ ಮಾಹಿತಿಯನ್ನು ಕೊಟ್ಟಾಗ ನಮಗೀಗ ಇರೋ ಆರು ಪರ್ಸೆಂಟು ಮುಂದಿನ ದಿನಗಳಲ್ಲಿ ಎಂಟು ಪರ್ಸೆಂಟ್ ಆಗ್ಬೋದು, ಹತ್ತು ಪರ್ಸೆಂಟ್ ವರೆಗೂ ಕೂಡ ನಮ್ಗೆ ಅವಕಾಶ ಸಿಗುವಂತ ಚಾನ್ಸ್ ಇದೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ಸಮೀಕ್ಷೆಯಲ್ಲಿ ಪಾಲ್ಗೊಳ್ಬೇಕಂತ ತಮ್ಮೆಲ್ಲರಲ್ಲೂ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಕೆ ಆರ್ ಪುರಂ ಕ್ಷೇತ್ರ ಮತ್ತು ಮಹದೇವಪುರ ಕ್ಷೇತ್ರದ ಎಲ್ಲ ನನ್ನ ಮಾದಿಗ ಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದ್ರೆ, ಈ ದಿನ ನಾವು ಕೆ ಆರ್ ಪುರಂನ ಆದಿಜಾಂಬವ ಜನಸಂಘದ ಕಚೇರಿಯಲ್ಲಿ ಸೇರಿದ್ದೀವಿ. ಕಾರಣ ಏನು ಅಂದ್ರೆ, ಈಗಾಗಲೇ ನಮ್ಮ ಒಳ ಮೀಸಲಾತಿಗಾಗಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿ ಜಾರಿಯಾಗಿದ್ದು ನಮಗೆ ಆರು ಪರ್ಸೆಂಟ್ ಸಿಕ್ಕಿದೆ. ಈಗ ಮತ್ತೊಂದು ಸಮೀಕ್ಷೆ ಹಿಂದುಳಿದ ವರ್ಗಗಳ ಆಯೋಗದಿಂದ ಏನು ಸಮೀಕ್ಷೆ ಆಗ್ತಾ ಇದೆ, ಇದರಲ್ಲೂ ಸಹ ಆರ್ಥಿಕ ಮತ್ತು ಸಾಮಾಜಿಕ ಮತ್ತು ಜಾತಿ ಸಮೀಕ್ಷೆ ನಡೀತಾ ಇದೆ. ಇದರಲ್ಲೂ ಸಹ ನಮ್ಮ ಎಲ್ಲಾ ನನ್ನ ಮಾದಿಗ ಬಂಧುಗಳು ಕಾಲಂ ನಂಬರ್ ಅರವತ್ತೊಂದು ಹಿಂದೂ ಮಾದಿಗ ಅಂತ ಹೇಳಿ ಬರ್ಸೋದಕ್ಕೆ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ನನ್ನ ಮಾದಿಗ ಬಂಧುಗಳಿಗೆ ನಮ್ಮ ರಾಜ್ಯ ನಾಯಕರಾದ ಕೆ ಎಚ್ ಮುನಿಯಪ್ಪನವರಾಗ್ಬೋದು, ಎ ನಾರಾಯಣಸ್ವಾಮಿ ಅವರಾಗ್ಬೋದು, ಮತ್ತು ಎಚ್ ಆಂಜನೇಯ ಅವರಾಗ್ಬೋದು, ಕಾರಜೋಳ ಅವರಾಗ್ಬೋದು, ಮತ್ತು ತಿಮ್ಮರಾಯಪ್ಪನವರಾಗ್ಬೋದು, ತಿಮ್ಮಾಪುರ ಅವರಾಗ್ಬೋದು, ಎಲ್ಲ ಪಕ್ಷಾತೀತವಾಗಿ ಈ ಒಂದು ಸಮೀಕ್ಷೆಯನ್ನು ಯಶಸ್ವಿಗೊಳಿಸೋದಕ್ಕೆ ನಮ್ಮ ಎಲ್ಲ ರಾಜ್ಯ ನಾಯಕರು ಕರೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಎಲ್ಲ ರಾಜ್ಯದ ನನ್ನ ಮೂಲೆ ಮೂಲೆಗಳಲ್ಲಿರ್ತಕ್ಕಂಥ ನಮ್ಮ ಮಾದಿಗ ಬಂಧುಗಳು ಸಮೀಕ್ಷೆಯನ್ನು ಸಹ ಯಶಸ್ವಿಯಾಗಿ ನಡೆಸಿಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಏನು ನಮಗೆ ಹೊಸಕೋಟೆ ತಾಲೂಕು ಅವರಿಗೆ ಒಂದು ಜವಾಬ್ದಾರಿಯನ್ನು ನಮ್ಮ ರಾಜ್ಯ ನಾಯಕರು ಕೊಟ್ಟಿದ್ರು. ಕೆ ಆರ್ ಪುರಂ ಮತ್ತು ಮಾದೇಪುರ ಎರಡು ಕ್ಷೇತ್ರಗಳ ಒಂದು ಜವಾಬ್ದಾರಿಯನ್ನು ತಗೊಂಡು ಏನು ಸ್ಥಳೀಯ ನಾಯಕರು ಅಲ್ಲಿ ಇರ್ತಕ್ಕಂಥ ಸ್ಥಳೀಯ ನಾಯಕರ ಜೊತೆ ಸೇರಿ ಈ ಒಂದು ಸಮೀಕ್ಷೆಯನ್ನ ಎಲ್ಲೆಲ್ಲಿ ನಮ್ಮ ಸಮೀಕ್ಷೆ ಸರಿಯಾಗಿ ಆಗಲಿಲ್ವೋ ಅಲ್ಲಿಗೆ ಹೋಗಿ ಸ್ವತಃ ಹೋಗಿ ಆ ಕಾಲೋನಿಗಳಿಗೆ ಹೋಗಿ ಮತ್ತು ಆ ಏರಿಯಾಗಳಿಗೆ ಹೋಗಿ ನಮ್ಮ ಜನಾಂಗಕ್ಕೆ ಒಂದು ಅವೇರ್ನೆಸ್ ಅನ್ನು ಮೂಡಿಸೋದ್ರ ಮುಖಾಂತರ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಗಳೂರು ನಗರದ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಮೀಕ್ಷೆಯನ್ನ ಯಶಸ್ವಿಗೊಳಿಸೋದಕ್ಕೆ ಏನು ರಾಜ್ಯ ನಾಯಕರು ನಮಗೆ ಸೂಚನೆಯನ್ನು ಕೊಟ್ಟಿದ್ರು. ಆ ಸೂಚನೆ ಅಂಗವಾಗಿ ಈ ದಿನ ನಾವು ಈ ಒಂದು ಕಚೇರಿಯಲ್ಲಿ ಸಭೆಯನ್ನ ಮಾಡಿ ನಮ್ಮ ಮುಖಂಡರಾದ ಮುಖೇಶ್ನಣ್ಣವರು ಮತ್ತು ನಮ್ಮ ಬಸವರಾಜ್ ಅವರು ಮತ್ತು ನಮ್ಮ ಹೊಸಕೋಟೆ ತಾಲೂಕಿನ ಪರವಾಗಿ ನಮ್ಮ ನರಸಿಂಹಯ್ಯನವರು, ಶ್ರೀನಿವಾಸ್ ಅವರು, ಹರೀಶ್ ಅವರು, ನಾರಾಯಣಪ್ಪನವರು ಮತ್ತು ನಮ್ಮ ಗುರಣ್ಣವರು ಮತ್ತು ನಮ್ಮ ಬಿದರಳ್ಳಿ ಪೂರ್ವ ತಾಲೂಕಿನ ನಮ್ಮ ನಮ್ಮ ರಾಜಣ್ಣವರು ಮತ್ತು ನಮ್ಮ ನಟರಾಜ್ ಅವರು ಮತ್ತು ನಮ್ಮ ಮುಖಂಡರು ಮುನಿಕೃಷ್ಣಯ್ಯನವರು ಎಲ್ಲ ಮತ್ತು ಅನೇಕ ಮುಖಂಡರುಗಳಲ್ಲಿ ಸೇರಿ ಸಭೆಯನ್ನು ಮಾಡಿದ್ದೀವಿ. ನಾಳೆಯಿಂದ ನಮ್ಗೆ ಹಬ್ಬ ಎಲ್ಲ ಆಮೇಲೆ ನಾಳೆಯಿಂದಾನೇ ನಾವೆಲ್ಲ ಸುಮಾರು ಹೊಸಕೋಟೆ ತಾಲೂಕಿನಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ಜನ, ಮಹದೇವಪುರದಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ಜನ, ಕೆ ಆರ್ ಪುರಂ ಕ್ಷೇತ್ರದಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ನಾವೆಲ್ಲ ಒಟ್ಟಿಗೆ ಸೇರಿ ನಮ್ಮಲ್ಲಿ ಇರ್ತಕ್ಕಂಥ ಕಾಲೋನಿಗಳಿಗೆ ನಾವು ಹೋಗಿ ನಮ್ಮ ಜನಾಂಗಕ್ಕೆ ಅವೇರ್ನೆಸ್ ಅನ್ನು ಕೊಟ್ಟು ಅವರು ಏನಂದ್ರೆ ಕಾಲಂ ನಂಬರ್ ಅರವತ್ತೊಂದು ಹಿಂದೂ ಮಾದಿಗ ಅಂತ ಹೇಳ್ಬಿಟ್ಟು ಮಾತ್ರ ಬರ್ಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಅಲ್ಲಿ ಮನವಿ ಮಾಡಿಕೊಂಡು ಏನು ರಾಜ್ಯ ನಾಯಕರು ನಮ್ಗೆ ಕೊಟ್ಟಂತ ಈ ಟಾಸ್ಕ್ ಅನ್ನ ನಾವು ಯಶಸ್ವಿ ಮಾಡೋದಕ್ಕೆ ಇಲ್ಲೆಲ್ಲ ಸೇರಿ ತೀರ್ಮಾನ ತಗೊಂಡು ನಾಳೆಯಿಂದ ಎಲ್ಲ ಏರಿಯಾಗಳಿಗೆ ಹೋಗೋದಕ್ಕೆ ತೀರ್ಮಾನವನ್ನು ತಗೊಂಡಿದ್ದೀವಿ. ಅದಕ್ಕೆ ಮತ್ತೊಮ್ಮೆ ಈ ಎರಡೂ ಕ್ಷೇತ್ರಗಳ ಈ ಎರಡೂ ಕ್ಷೇತ್ರಗಳೆಲ್ಲ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಮಾದಿಗ ಬಂಧುಗಳು ಏನು ಸಮೀಕ್ಷೆಯಲ್ಲಿ ಈಗಾಗಲೇ ಬರ್ಸಿದ್ದೀರಿ, ಆದ್ರೂ ಯಾರ್ಯಾರು ಬರ್ಸಿಲ್ವೋ ದಯವಿಟ್ಟು ತಾವು ತಮ್ಮ ಮನೆ ಹತ್ರ ಬರ್ತಕ್ಕಂಥ ಸಮೀಕ್ಷೆದಾರರ ಹತ್ರ ಕಾಲಂ ನಂಬರ್ ಅರವತ್ತೊಂದು ಮತ್ತು ಹಿಂದೂ ಮಾದಿಗ ಅಂತ ಹೇಳಿ ಮಾತ್ರ ಬರ್ಸ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಕಳಕಳಿಯಿಂದ ಕೈ ಮುಗಿತಾ ನಮಸ್ಕಾರ ಮಾಡ್ತಾ ಇದ್ದೀವಿ. ಅದು ಬಿಟ್ಟು ತಾವು ಯಾವುದೇ ಗೊಂದಲಗಳಿಗೆ ಈಡಾಗದೆ ಬೇರೆ ಯಾರ ಮಾತನ್ನ ಕೇಳಿದೆ ತಾವೆಲ್ಲನೂ ನಮ್ಮ ಜಾತಿ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳ ಭವಿಷ್ಯದಲ್ಲಿ ಅಡಗಿದೆ. ನಾವೇನಾದ್ರೂ ಇವಾಗ ತಪ್ಪು ಮಾಡಿದ್ರೆ ಈಗ ತಪ್ಪು ಮಾಡಿದ್ರೆ ನಮ್ಮ ಮಕ್ಕಳ ಭವಿಷ್ಯಕ್ಕೆ ತೊಂದರೆ ಆಗುತ್ತೆ. ಆದ್ರಿಂದ ನಮ್ಗೇನಾದ್ರೂ ಸರ್ಕಾರಿ ಸೌಲಭ್ಯಗಳಾಗ್ಬೋದು, ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಆಗ್ಬೋದು, ಮತ್ತೆ ನೌಕರಿ ಆಗ್ಬೋದು, ಎಲ್ಲದಕ್ಕೂ ನಮ್ಗೆ ತೊಂದರೆ ಆಗುತ್ತೆ. ಅದಕ್ಕೆ ದಯವಿಟ್ಟು ಈ ರಾಜ್ಯದಲ್ಲಿ ಈಗಾಗಲೇ ಸದಾಶಿವ ಅವರು ವರದಿಯನ್ನು ಕೊಟ್ಟಿದ್ದಾರೆ, ಕಾಂತರಾಜ್ ಅವರು ವರದಿಯನ್ನು ಕೊಟ್ಟಿದ್ದಾರೆ, ನಮ್ಮ ಮಾಧುಸ್ವಾಮಿ ಅವರು ವರದಿಯನ್ನು ಕೊಟ್ಟಿದ್ದಾರೆ, ಮತ್ತು ಮೊನ್ನೆ ನಡೆದಂತ ನಾಗಮೋಹನ್ ದಾಸ್ ಅವರು ಸಹ ಮಾದಿಗ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ ಅಂತ ಹೇಳ್ಬಿಟ್ಟು ವರದಿಯನ್ನು ಕೊಟ್ಟಾಗ್ಲೂ ಸಹ ನಮಗೆ ಶೇಕಡ ಒಂದರಿಂದ ಒಂದೂವರೆ ಪರ್ಸೆಂಟ್ ಅನ್ಯಾಯ ಆಗಿದೆ.
ಇನ್ನೊಬ್ರು ಮಾಡ್ಲಿ, ಅಧ್ಯಕ್ಷ ಮಾತಾಡಲಿ.
ನಮ್ಗೆ ನಮ್ಗೆ ಅನ್ಯಾಯ ಆಗಿರೋದ್ರಿಂದ ಈ ಒಂದು ಸಮೀಕ್ಷೆಯಲ್ಲಿ ನಾವು ತೋರಿಸ್ಬೇಕು. ತಾವು ಚರ್ಚ್ಗಳಿಗೆ ಹೋಗ್ರಿ, ನಮ್ದು ಅಭ್ಯಂತರ ಇಲ್ಲ, ಇನ್ನೊಂದು ಜಾಗ ಅಭ್ಯಂತರ ಇಲ್ಲ. ಆದ್ರೆ ನಮ್ಮ ಜಾತಿ ಮಾತ್ರ ಯಾವುದೇ ಕಾರಣಕ್ಕೂ ನಾವು ಕ್ರಿಶ್ಚಿಯನ್ ನಾವು ಅದರಿಂದ ದಯವಿಟ್ಟು ಬರ್ಸ್ಬೇಡ್ರಿ. ತಾವೆಲ್ಲಾನು ಹಿಂದೂ ಮಾದಿಗ ಅಂತ ಬರ್ಸೋದ್ರ ಮುಖಾಂತರ ಈ ರಾಜ್ಯದಲ್ಲಿ ನಮ್ಗೆ ಹತ್ತು ಪರ್ಸೆಂಟ್ ರಿಸರ್ವೇಶನ್ ಸಿಗ್ಬೇಕು. ಆದ್ರೂ ನಮ್ಗೆ ಅನ್ಯಾಯ ಆಗಿದೆ, ಆದ್ರೂ ಪರವಾಗಿಲ್ಲ. ಈ ಸಮೀಕ್ಷೆಯಲ್ಲಿ ನಾವು ಮಾದಿಗ ಅಂತ ಬರ್ಸೋದ್ರ ಮುಖಾಂತರ ಈ ಒಂದು ಸಮೀಕ್ಷೆ ಆದ್ರೆ ನಾವು ಯಶಸ್ವಿ ಆಗ್ಬೇಕು. ಮುಂದೆ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಒಂದು ಸಮೀಕ್ಷೆ ಆಗುತ್ತೆ, ಏನು ಸೆಂಟ್ರಲ್ ಗೌರ್ಮೆಂಟ್ ಕೇಂದ್ರ ಸರ್ಕಾರದ್ದು. ಆವಾಗಲೂ ಸಹ ಜನಸಂಖ್ಯೆ ಸಮೀಕ್ಷೆ ಆದಾಗ ಆವಾಗಲೂ ಸಹ ನಮ್ಮ ಮಾದಿಗರು ಭಾರತ ದೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದೆ ಅಂತ ನಾವು ತೋರಿಸ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲ ತಾವೆಲ್ಲ ಏನು ನಮ್ಮ ಮಾದಿಗ ಬಂಧುಗಳು ಇದರಲ್ಲಿ ಯಶಸ್ವಿ ಮಾಡ್ಬೇಕಂತ ಕೇಳ್ಕೊಳ್ತಾ ನಮ್ಮ.
ಎಲ್ಲರಿಗೂ ನಮಸ್ಕಾರ, ಜೈ ಭೀಮ್. ನನ್ನ ಹೆಸರು ಸಿ ಎಂ ನಟರಾಜ್ ಅಂತೇಳಿ. ನಾನು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಉಪನ್ಯಾಸಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಈಗ ಏನು ನಮ್ಮ ಘನ ಕರ್ನಾಟಕ ಸರ್ಕಾರ ಇವತ್ತೇನು ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು ಅಂತೇಳಿ ಕರ್ನಾಟಕ ಸರ್ಕಾರದ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಸಮೀಕ್ಷೆ ನಡೆಸಲು ಏನು ಇವತ್ತು ಸರ್ಕಾರ ಸನ್ನದ್ಧವಾಗಿದೆಯೋ, ನಿಜಕ್ಕೂ ಬಹಳ ಒಂದು ಉತ್ತಮವಾದ ಕ್ರಮ. ಈ ವಿಚಾರದಲ್ಲಿ ನಮ್ಮ ಕರ್ನಾಟಕ ಸರ್ಕಾರವನ್ನ ನಾನು ಅಭಿನಂದಿಸ್ತೀನಿ, ಬಹಳ ಸ್ವಾಗತಾರ್ಹ. ಯಾಕಂದ್ರೆ ಅಧಿಕೃತವಾಗಿ ಚಾಲನೆಗೆ ಒಳಪಡಬೇಕಾದ್ರೆ ನಿಖರವಾದ ಅಂಕಿಅಂಶಗಳು, ದತ್ತಾಂಶಗಳು ಬೇಕು. ಆ ಅಂಕಿಅಂಶಗಳು, ದತ್ತಾಂಶಗಳು ಯಾವ ರೀತಿ ಸಿಗುತ್ತಂದ್ರೆ ಈ ರೀತಿಯ ಶೈಕ್ಷಣಿಕ ಸಾಮಾಜಿಕ ಸಮೀಕ್ಷೆಯಿಂದ ಮಾತ್ರ ಸಾಧ್ಯ. ಹಾಗಾಗಿ ಪ್ರತಿಯೊಂದು ಮನೆ ಮನೆಗೂ ನಮ್ಮ ಏನೋ ಒಂದು ಸರ್ಕಾರದ ವತಿಯಿಂದ ನೇಮಕ ಆಗಿರುವಂತಹ ಸಿಬ್ಬಂದಿಗಳು, ಸಮೀಕ್ಷೆ ಸಿಬ್ಬಂದಿಗಳು ಮನೆ ಮನೆಗೂ ಭೇಟಿ ಕೊಟ್ಟು ಸಮೀಕ್ಷೆ ಮಾಡ್ತಾ ಇದ್ದಾರೆ. ಆ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಸಹಕಾರವನ್ನು ಕೊಟ್ಟು ತಮ್ಮ ಏನು ಮಾಹಿತಿಯನ್ನು ಸರಿಯಾಗಿ ಹೇಳಬೇಕು. ಜೊತೆಗೆ ಅದು ವಿಶೇಷವಾಗಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಅಂದ್ರೆ ಈಗ ಶೈಕ್ಷಣಿಕ ಒಂದು ಗುಣಮಟ್ಟ ಯಾವ ರೀತಿ ಇದೆ, ಎಲ್ಲಾ ಜಾತಿಗಳಲ್ಲೂ ಸರ್ವೆ ಮಾಡ್ತಾ ಇದ್ದಾರೆ. ನಮ್ಮ ಜಾತಿ ಆ ಮಾದಿಗ ಸಮುದಾಯದಲ್ಲಿ ನೋಡ್ತಾ ಇದ್ರೆ ಹಲವಾರು ಶತಶತಮಾನಗಳಿಂದ ನೋಡ್ತಾ ಇದ್ರೆ ಬಹಳ ಹಿಂದುಳಿದಿದ್ದಾರೆ. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಎಲ್ಲ ಬಹಳ ಹಿಂದುಳಿದಿರೋದು ಆ ಎಲ್ಲ ನಾವೆಲ್ಲ ನೋಡಿರಂತ ವಿಚಾರನೆ. ಆದ್ರೆ ಈಗ ಅಂಕಿಅಂಶ ಬೇಕು. ಹಿಂದುಳಿದಿರೋದು ಗೊತ್ತು, ಅದು ಎಷ್ಟು ಮಟ್ಟದಲ್ಲಿ ಎಷ್ಟು ಪ್ರಮಾಣದಲ್ಲಿ ಹಿಂದುಳಿದಿದ್ದಾರೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಉತ್ಸುಕತೆಯಿಂದ ಆ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಗೆ ಮುಂದಾಗಿರೋದು ಬಹಳ ಒಳ್ಳೆಯ ಕ್ರಮ ಅಂತ ಹೇಳ್ತಾ ಎಲ್ಲರೂ ಸಹ ತಮ್ಮ ಏನು ಮಾದಿಗ ಸಮುದಾಯದ ಜನರಲ್ಲಿ ನಾನು ಪ್ರಾರ್ಥಿಸಿಕೊಳ್ಳೋದೇನೆಂದ್ರೆ ತಮ್ಮ ಧರ್ಮ ಹಿಂದೂ ಎಂದು ಬರೆಸಿ ಹಾಗೂ ಜಾತಿ ಮಾದಿಗ ಎಂದು ಬರೆಸಬೇಕು. ಕ್ರಮ ಸಂಖ್ಯೆ ಅರವತ್ತೊಂದರಲ್ಲಿ ಮಾದಿಗ ಎಂಬುದಾಗಿ ಬರೆಸಬೇಕಂತ ಕೇಳ್ತಾ ಇದ್ದೀನಿ. ಜೊತೆಗೆ ಮತ್ತೊಂದು ನನ್ನ ಒಂದು ಸಲಹೆ, ನಾನೊಬ್ಬ ಸರ್ಕಾರಿ ನೌಕರನಾಗಿದ್ದು ಒಂದು ಸಲಹೆ ಏನ್ ಕೊಡ್ತಾ ಇದ್ದೀನಿ ಅಂದ್ರೆ, ಅದನ್ನು ಒಂದು ದೊಡ್ಡವರು ಮಾತಾಡಿದ್ದಾರೆ, ಸಂಕಟ ಬಂದಾಗ ವೆಂಕಟರಮಣ ಅಂತ. ಆ ರೀತಿ ಆಗ್ಬಾರ್ದು. ಅಂದ್ರೆ ಸಮಸ್ಯೆ ಬಂದಾಗ ಮಾತ್ರ ಆ, ಸಂಘಟನೆಗಳನ್ನ ನೆನೆಸ್ಕೊಳ್ಳೋದು. ಸಮಸ್ಯೆ ಏನೂ ಇಲ್ಲ, ಎಲ್ಲ ಅವರು ಚೆನ್ನಾಗಿದೆ, ಅವ್ರ ಪರಿಸ್ಥಿತಿ ಎಲ್ಲ ತುಂಬಾ ಚೆನ್ನಾಗಿದೆ ಅಂದಾಗ ಅವರು ನಾಲ್ಕು ಗೋಡೆಗಳ ಮಧ್ಯೆ ಸೆಟ್ಲ್ ಆಗ್ಬಿಡೋದು. ಈ ರೀತಿ ಆಗ್ಬಾರ್ದು. ಅವ್ರಿಗೆ ಸಮಸ್ಯೆ ಬರ್ಲಿ, ಸಮಸ್ಯೆ ಬರದೇ ಇರ್ಲಿ, ಅವರು ದಿನದ ಇಪ್ಪತ್ನಾಲ್ಕು ಗಂಟೆನೂ ಸಂಘಟಿತರಾಗಬೇಕು.
ಸರ್ಕ ಈಗ Baba Saheb Baba Saheb doctor B R Ambedkar ಅವರು ಒಂದ್ಸಲ ಕಣ್ಣೀರು ಹಾಕಿದ್ದಾರೆ. ಯಾಕಂದ್ರೆ ನಾನು ಇಷ್ಟೆಲ್ಲ ಹೋರಾಟ ಮಾಡಿದೆ, ಮೀಸಲಾತಿ ಕೊಡಿಸಿದೆ, ಇವತ್ತು ವಿದ್ಯಾವಂತರಿಂದಲೇ ಸಮಾಜಕ್ಕೆ ಅಪಾಯ ಇದೆ ಅಂತ ಹೇಳಿದ್ದಾರೆ ಆ ಮಾತು. ಅದು ನಾವು ಅವ್ರ ಮಾಧ್ಯಮದ ಹಲವಾರು ಪುಸ್ತಕಗಳನ್ನ ಓದ್ತಾ ಇದ್ರೆ ಗೊತ್ತಾಗುತ್ತೆ ನಿಮಗೆ. ಚೆನ್ನಾಗಿ ಓದಿ ಒಂದು ಸರ್ಕಾರಿ ನೌಕರಿ ಸಿಕ್ಕಿದ ತಕ್ಷಣ ಅವ್ರ ಹೆಂಡತಿ ಮಕ್ಕಳು, ಅವ್ರ ಕುಟುಂಬ ಸದಸ್ಯರನ್ನು ಮಾತ್ರ ಕೇರ್ ತಗೊಂಡು ನಾಲ್ಕು ಗೋಡೆಗಳ ಮಾತ್ರ, ಬರೀ ನಾಲ್ಕು ಗೋಡೆಗಳ ಮಧ್ಯೆ ಸೆಟ್ಲ್ ಆಗ್ಬಿಟ್ರೆ ಅದು ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟಂಗೆ ಆಗೋದಿಲ್ಲ. ಹಾಗಾಗಿ ಅವರು ಓದಿ ಮೀಸಲಾತಿ ಪಡ್ಕೊಂಡು ಅಟ್ಲೀಸ್ಟ್ ಸಮಾಜಕ್ಕೆ ಒಂದು ಅವ್ರ ಒಂದು ಅವರ ಅಳಿಲು ಸೇವೆಯನ್ನು ಮಾಡಬೇಕಾಗಿದೆ. ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು ಇದೇ ಮಾತು ಹೇಳಿದ್ರು, ನಾನು ಮಾಡಿರುವಂತಹ ಹೋರಾಟ ಮೀಸಲಾತಿಯಿಂದ ಉದ್ಯೋಗ ಸಿಕ್ಕಿದೆ ಅಂದ್ರೆ ಬೇಕಾದ್ರೆ ನನ್ ನಾನು ನೀವೇನ್ ಮಾಡ್ಬೇಕು, ಸಮಾಜಕ್ಕೆ ಸಮುದಾಯಕ್ಕೆ ನಿಮ್ಮ ಕೊಡುಗೆಯನ್ನು ನೀಡಬೇಕು. ವಿದ್ಯಾವಂತರಾಗಿ ವಿದ್ಯೆಯನ್ನು ಪಡೆದಾದ್ಮೇಲೆ, ಸರ್ಕಾರಿ ನೌಕರಿ ಪಡೆದಾದ್ಮೇಲೆ ನಿಮ್ಮ ಒಂದು ಸಹಾಯವನ್ನು ಸಮಾಜದ ಕಡೆಗೆ ಕೊಡಬೇಕು. ಸಮಾಜದಲ್ಲಿ ಎಷ್ಟೋ ಜನ ಇವತ್ತು ಕಷ್ಟದಲ್ಲಿ ಬಡತನದಲ್ಲಿ ಬೆಂದಿದ್ದಾರೆ, ಅಂತವ್ರಿಗೆ ನೀವು ಸಹಾಯ ಮಾಡ್ಬೇಕು ಅಂತ Baba Saheb doctor B R Ambedkar ಅವರು ಹೇಳಿರುವಂತಹ ವಿಚಾರನ ತಾವೆಲ್ಲರೂ ತಿಳ್ಕೊಳ್ಬೇಕು. ಅದೇ ರೀತಿ ನಿಮ್ಗೆ ಏನು ನೀವು ವಿದ್ಯಾವಂತರಾಗ್ತೀರಾ, ಸರ್ಕಾರಿ ನೌಕರಿ ಪಡ್ತೀರಾ, ನಂತರ ನೀವು ಸಮಾಜದ ಜೊತೆ ನೀವು ಸಮಾಜ ಜೊತೆ ಇರಬೇಕು, ಸಂಘಟಿತರಾಗಬೇಕು, ಜೊತೆಗೆ ಸರ್ಕಾರದ ಪರವಾಗಿರ್ಬೇಕು. ಅದೊಂದು ಮುಖ್ಯವಾದ ಒಂದು ಮಾಹಿತಿ ತಿಳ್ಕೊಳ್ಬೇಕು. ಸರ್ಕಾರಿ ನೌಕರರು ಯಾವಾಗಲೂ ಅಷ್ಟೇ ಸರ್ಕಾರದ ಪರವಾಗಿರ್ಬೇಕು. ಸರ್ಕಾರಿ ನಿರ್ದೇಶನ ಸರ್ಕಾರಿ ನಿರ್ದೇಶನಗಳನ್ನ, ಸರ್ಕಾರಿ ಒಂದು ಆದೇಶಗಳನ್ನ ಪಾಲನೆ ಮಾಡಬೇಕು. ಕೆ ಸಿ ಎಸ್ ಆರ್ ನಿಯಮಗಳು ಮತ್ತು ಸಿ ಸಿ ನಿಯಮಗಳನ್ನು ತಿಳ್ಕೊಂಡಿರ್ಬೇಕು. ಜೊತೆಗೆ ಸಮಾಜದ ಒಂದು ನಾಡಿಮಿಡಿತವನ್ನು ಅರಿತುಕೊಂಡು ಸಮಾಜಕ್ಕೋಸ್ಕರ ಅವರು ಒಂದು ಕಾಯಾವಚ ಮನಸ್ಸು ಅಳಿದ ಸೇವೆಯನ್ನು ಮಾಡಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ಆದಿಜಾಂಬವ ಜನಸಂಘದ ವತಿಯಿಂದ ಬೆಂಗಳೂರು ಪೂರ್ವ ತಾಲೂಕಿನ ನಮ್ಮ ಎಲ್ಲ ಮಾದಿಗ ಬಂಧುಗಳಲ್ಲಿ ವಿನಂತಿ ಮಾಡುವುದೇನೆಂದರೆ, ಈಗ ಕರ್ನಾಟಕ ಸರ್ಕಾರದ ಹಿಂದುಳಿದ ಆಯೋಗದಿಂದ ಜಾತಿ ಜನಗಣತಿ ಕಾರ್ಯಕ್ರಮ ನಡೆಯುತ್ತಿದ್ದು, ಜಾತಿ ಗಣತಿದಾರರು ತಮ್ಮ ಮನೆ ಬಾಗಿಲಿಗೆ ಬಂದಾಗ ನೀವು ಜಾತಿ ಮಾದಿಗ, ಧರ್ಮ ಹಿಂದೂ ಅಂತೇಳಿ ಜೀರೋ ಸಿಕ್ಸ್ ಒನ್ ಜಿ ಆರು ಒಂದು ನಮ್ಮ ನಂಬರ್, ಇದರಲ್ಲಿ ಮಾದಿಗ ನಮ್ಮ ಮೂಲ ಜಾತಿ ಮಾದಿಗ ಅಂತ ಬರೆಸ್ಬೇಕು. ನೀವು ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತೇನಾದರೂ ಬರೆಸಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಕಳಿಗೆ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಹಿಂದೆ ಬರ್ತೀರಿ. ದಯವಿಟ್ಟು ತಾವು ಗಣತಿದಾರರು ತಮ್ಮ ಮನೆ ಬಾಗಿಲಿಗೆ ಬಂದಾಗ ನೀವು ಕ್ರಿಶ್ಚಿಯನ್ಸ್ ಆಗಿದ್ರು ಸಹ, ಬೇರೆ ಧರ್ಮದವರಾಗಿದ್ರು, ಬೇರೆ ಈ ಮುಸ್ಲಿಂ ಧರ್ಮ ಕನ್ವರ್ಟ್ ಆಗಿದ್ರು ಸಹ ನಿಮ್ಮ ಮೂಲ ಜಾತಿಯಾದ ಮಾದಿಗ ಅಂತ ಬರೆಸಿದ್ರೆ ನಿಮ್ಮ ಮುಂದಿನ ಮಕ್ಕಳಿಗೆ ಭವಿಷ್ಯ ಇರುತ್ತದೆ. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ನಿಮಗೆ ಜಾತಿ ಸರ್ಟಿಫಿಕೇಟ್ ಸಿಗೋದಿಲ್ಲ. ಆದ್ದರಿಂದ ಬಂಧುಗಳೇ, ದಯವಿಟ್ಟು ತಮ್ಮಲ್ಲಿ ಪದೇ ಪದೇ ವಿನಂತಿ ಮಾಡ್ತೀವಿ, ನಿಮ್ಮ ಮೂಲ ಜಾತಿ ಮಾದಿಗ ಅಂತ ಬರ್ಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೇವೆ.
ಈ ದಿನ ನಮ್ಮ ಆದಿಜಾಂಬವ ಜನಸಂಘದ ಅಧ್ಯಕ್ಷರ ಆದೇಶದಲ್ಲಿ ನಮ್ಮ ಸಮುದಾಯದ ಹಿರಿಯರು ಮುಖಂಡರೆಲ್ಲ ಸೇರಿ ಜಾತಿ ಗಣತಿ ಮಾಡಲು ಈ ಒಂದು ಮೀಟಿಂಗ್ ಕರೆದು ಪೂರ್ವ ತಾಲೂಕಲ್ಲಿ ಮಹದೇವಪುರ, ಕೆ ಆರ್ ಪುರದಲ್ಲಿ ಹಳ್ಳಿಗಳು, ನಮ್ಮ ಹಳ್ಳಿಗಳಲ್ಲಿ ಹೋಗಿ ಪ್ರತಿ ಮನೆಗಳಲ್ಲೂ ಪರಿಶೀಲನೆ ಮಾಡಿ ಜಾತಿ ಗಣತಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಮಾಡಬೇಕಂತ ಇವತ್ತು ಮೀಟಿಂಗ್ ಕರೆದು ಮಾಡಿದ್ದೇವೆ. ಆ ಮೀಟಿಂಗ್ ಯಶಸ್ವಿಯಾಗಿ ನಮ್ಮ ಪ್ರಮುಖರು ಮಾಡಿರೋದ್ರಿಂದ ನಾವು ಅವ್ರ ಜೊತೆಯಲ್ಲಿ ಸೇರ್ಕೊಂಡು ಕೆಲಸ ಮಾಡ್ತೇವೆ. ಬೆಂಗಳೂರು ಪೂರ್ವ ತಾಲೂಕಲ್ಲಿ ಪರಿಶಿಷ್ಟ ಜಾತಿ ಪಂಗಡದಲ್ಲಿ ಎ ಕೆ, ಎ ಡಿ, ಆದಿ ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ದ್ರಾವಿಡ ಅನ್ನೋದು ಅವರು ಎಲ್ಲ ಸೇರಿ ಕಾಲಮಲ್ಲಿ ಹಿಂದೂ ಮಾದಿಗ ಅಂತಲೇ ಬರೆಸ್ಬೇಕು.
ಅದೇ ದ್ರಾವಿಡ.
ಮಕ್ಕಳು ಆಧಾರ್ ಕಾರ್ಡ್ಗಳಿದ್ದಾವೆ, ಆ ಮಕ್ಕಳು ಬಿಟ್ಬಿಡ್ತಾರೆ. ಅದನ್ನು ನಾವು ಕಡ್ಡಾಯವಾಗಿ ಮಕ್ಕಳನ್ನೂ ಸೇರಿಸ್ಬೇಕು. ಅದು ಪ್ರತಿಯೊಂದು ಮಗುನೂ ಸೇರಿಸ್ಬೇಕು ಬಿಡದೆ. ಆಮೇಲೆ ಬೆಂಗಳೂರು ಪೂರ್ವ ತಾಲೂಕಲ್ಲಿ ಇವತ್ತು ವಿಶೇಷವಾಗಿ ನನ್ನ ಇಡೀ ನಮ್ಮ ಸಮುದಾಯದ ಪ್ರಮುಖರೆಲ್ಲರೂ ಸೇರಿ ಪೂರ್ವ ತಾಲೂಕಿಗೆ ಆದಿಜಾಂಬ ಜನಸಂಘದ ಪೂರ್ವ ತಾಲೂಕು ಅಧ್ಯಕ್ಷರಾಗಿ ನೇಮಕ ಮಾಡಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಾವು ಪ್ರತಿದಿನ ಪ್ರತಿನಿತ್ಯ ಇಪ್ಪತ್ನಾಲ್ಕು ಗಂಟೆನೂ ನಾವು ಸಮಾಜ ಸೇವೆ ಮಾಡಲು ಕ್ರಮಬದ್ಧವಾಗಿ, ಶ್ರದ್ಧವಾಗಿ, ಸ್ಪಷ್ಟತೆಯಿಂದ, ನಿಷ್ಠೆಯಿಂದ ಸಮುದಾಯ ಕಟ್ಟಲು ಆದಿಜಾಂಬ ಜನಸಂಘದ ಪೂರ್ವ ತಾಲೂಕು ಅಧ್ಯಕ್ಷರಾಗಿ ಸೇವೆ.